ಕಲಾಪರ್ಬ ಎನ್ನುವ ಚಿತ್ರ ಶಿಲ್ಪ ಸಾಂಸ್ಕೃತಿಕ ಮೇಳ, ಇದನ್ನು ಕರಾವಳಿ ಉತ್ಸವ ಪ್ರಯುಕ್ತ ಹಾಗೂ ಶರಧಿ ಪ್ರತಿಷ್ಠಾನ ಮಂಗಳೂರು ಜಿಲ್ಲಾಡಳಿತ ಇವರೆಲ್ಲರ ಸಹಯೋಗದೊಂದಿಗೆ ಅದ್ಧೂರಿಯಾಗಿ ಇದೇ ಪರಿಸರದಲ್ಲಿ 3 ದಿವಸ ನಡೀಲಿಕ್ಕಿದೆ. ಚಿತ್ರ ಶಿಲ್ಪ ಸಾಂಸ್ಕೃತಿಕ ಮೇಳ. ಈ ಒಂದು ಮೇಳದಲ್ಲಿ ವಿಶೇಷವಾಗಿ ನಾವು ಗಮನಿಸಬೇಕಾದ್ದು ಅಂದರೆ ಇಲ್ಲಿ ನಡೀತಕ್ಕಂಥ ವೈವಿಧ್ಯಮಯ ಕಾರ್ಯಕ್ರಮಗಳು. ಇಲ್ಲಿ ಚಿತ್ರಕಲಾ ಸಂವಾದ ಇದೆ. ಆ ಮೊದಲನೇ ದಿವಸ 9ನೇ ತಾರೀಕು ಶುಕ್ರವಾರ ಇದರ ಉದ್ಘಾಟನೆ ಕಾರ್ಯಕ್ರಮ ಸಂಜೆ 5:30ಕ್ಕೆ ಈ ಕದ್ರಿ ಪಾರ್ಕ್ನಲ್ಲಿ ನಡೀಲಿಕ್ಕಿದೆ. ಹಾಗೆಯೇ ಈ ಉದ್ಘಾಟನಾ ಸಮಾರಂಭದ ನಂತರ ಭರತನಾಟ್ಯ ಕಾರ್ಯಕ್ರಮ ಸಾಯಂಕಾಲ ಇದೆ. ಆ ದಿವಸ ಉದ್ಘಾಟನೆ ಆಗ್ತಾ ಇರ್ತಕ್ಕಂಥದ್ದು ಕಲಾಪರ್ಬದ ಉದ್ಘಾಟನೆ, ಮಳಿಗೆಗಳ ಉದ್ಘಾಟನೆ ಹಾಗೂ ಶಿಲ್ಪಕಲಾ ಮಳಿಗೆಗಳ ಉದ್ಘಾಟನೆ. ಆಮೇಲೆ ಮರು ದಿವಸ ಎರಡನೇ ದಿವಸ 10ನೇ ತಾರೀಕು ಶನಿವಾರ ಬೆಳಗ್ಗೆ 9ರಿಂದ ರಾತ್ರಿ 9:30ರವರೆಗೆ ಇಲ್ಲಿ ಚಿತ್ರಕಲಾ ಪ್ರದರ್ಶನ, ವೀಕ್ಷಣೆ ಮತ್ತು ಮಾರಾಟ, ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತವೆ. ಅದರಲ್ಲಿ ಚಿತ್ರಕಲಾ ಸಂವಾದ ಕಲಾವಿದರಿಂದ, ಮತ್ತು ರಂಗೋಲಿ ಸ್ಪರ್ಧೆ, ಮಕ್ಕಳಿಗಾಗಿ ಚಿತ್ರಕಲಾ ಸ್ಪರ್ಧೆ ಮತ್ತು ಸಾಂಸ್ಕೃತಿಕ ಮೇಳ, ಹಿಂದೂಸ್ತಾನಿ ಕೊಳಲು ವಾದನ, ತಬಲ, ಸಭಾ ಕಾರ್ಯಕ್ರಮ, ಸಾಧಕ ಕಲಾವಿದರಿಗೆ ಸನ್ಮಾನ ಮತ್ತು ಮಕ್ಕಳಿಗೆ ಬಹುಮಾನ ವಿತರಣೆ ಮತ್ತು ವಿಶೇಷವಾಗಿ ಸಾನ್ನಿಧ್ಯ ಶಿಕ್ಷಣ ಸಂಸ್ಥೆಯಿಂದ ವಿಶೇಷ ಮಕ್ಕಳಿಂದ ಯಕ್ಷಗಾನ ಪ್ರದರ್ಶನವೂ ಇದೆ. ಮತ್ತು ಮೂರನೇ ದಿವಸ ಜನವರಿ 11 ಆದಿತ್ಯವಾರ ಬೆಳಗ್ಗೆ 9ರಿಂದ ಸಂಜೆ 9, ರಾತ್ರಿ 9ರವರೆಗೂ 30ರವರೆಗೂ ಕೂಡ ಈ ಒಂದು ಕಲಾಪರ್ಬದ ಹಿರಿಮೆ ನಡೀತಾ ಇದೆ. ಇಲ್ಲಿ ನೂರಾರು ಕಲಾವಿದರು 10,000ಕ್ಕೂ ಹೆಚ್ಚು ಕಲಾಕೃತಿಗಳ ಪ್ರದರ್ಶನವನ್ನು ಇಲ್ಲಿ ಮಾಡಲಿಕ್ಕಿದ್ದಾರೆ. ಇಲ್ಲಿ ಒಂದು ಹೊಸ ಕಲಾ ಲೋಕವೇ ಸೃಷ್ಟಿ ಆಗ್ತಾ ಇದೆ. ಆ ಕೊನೆಯ ದಿವಸ ಕೆನರಾ ಬ್ಯಾಂಕ್ ಪ್ರಾಯೋಜಿತ ಕಾರ್ಕಳದ CE Kamath Institute of Artisan ಅವರಿಂದ ಶಿಲ್ಪಕಲಾ ಪ್ರಾತ್ಯಕ್ಷಿಕೆ ಇದೆ ಬೆಳಗ್ಗೆ 11ರಿಂದ 12ರವರೆಗೆ. ಅದೇ ರೀತಿ ನಂತರ ಮೆಹಂದಿ ಬಿಡಿಸುವ ಸ್ಪರ್ಧೆ, ಬೀದಿ ನಾಟಕ, ಸ್ವರೂಪ ಅಧ್ಯಯನ ಕೇಂದ್ರದ ಮಕ್ಕಳಿಂದ, ವಿಶ್ವಕರ್ಮ ಕರ್ಮ ಕಲಾ ಪರಿಷತ್ ಕಲಾವಿದರಿಂದ ಕಲಾ ಕಾರ್ಯಾಗಾರ ಮತ್ತು ಸಮಾರೋಪ ಸಮಾರಂಭ ಸಂಜೆ 6 ಗಂಟೆಗೆ ಇದೆ. ಆ ಕಾರ್ಯಕ್ರಮದಲ್ಲಿ ಯಕ್ಷಗಾನ ಪೂರ್ಣಚಂದ್ರ ಯಕ್ಷಕಲಾ ಪ್ರತಿಷ್ಠಾನ ಕೊಂಡದ ಕುಳಿ ಕುಂಬಾಶಿ ಅಶ್ವಿನಿ ಕೊಂಡದ ಕುಳಿ ಈ ಕಲಾವಿದರಿಂದ ಯಕ್ಷಗಾನ ಕಾರ್ಯಕ್ರಮ ಇದೆ. ಮತ್ತು ರಾತ್ರಿ 8ರಿಂದ 9ರವರೆಗೆ ಅತಿಥಿ ಕಲಾವಿದರಿಂದ ಶ್ರೀ ಪವನ ಕಿರಣ ಕೆರೆ ವಿರಚಿತ ರಾಧಾರಾಧನೆ ಎನ್ನುವ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ಈ 3 ದಿವಸಗಳಲ್ಲಿ ವೈವಿಧ್ಯಮಯವಾದಂಥ ಕಲಾಕೃತಿಗಳನ್ನು ತಾವು ನೋಡುವುದರ ಜೊತೆಗೆ ಪ್ರಾತ್ಯಕ್ಷಿಕೆಗಳನ್ನು ತಾವು ನೋಡ್ತೀರಾ. ಕಲಾವಿದರು ಆ ಸ್ಥಳದಲ್ಲಿಯೇ ಒಂದು ಚಿತ್ರಕಲೆಯನ್ನು ರಚಿಸ್ತಕ್ಕಂಥವರು ಇರ್ತಾರೆ. ಮತ್ತು ಬಣ್ಣ ಬಣ್ಣದ ಲೋಕದಲ್ಲಿ ತಾವೆಲ್ಲರೂ ತೇಲಿ ಹೋಗ್ತೀರಾ. ಅಂತಹ ಒಂದು ನಿರೀಕ್ಷೆಯನ್ನು ಇಟ್ಟುಕೊಂಡು ನಮ್ಮ ಶರದಿ ಪ್ರತಿಷ್ಠಾನ ಮತ್ತು ಕರಾವಳಿ ಉತ್ಸವಕ್ಕೆ ಸಂಬಂಧಪಟ್ಟ ಜಿಲ್ಲಾಡಳಿತದ ಎಲ್ಲ ಅಧಿಕಾರಿಗಳ ಸಮಕ್ಷಮದಲ್ಲಿ ಈ ವೈಭವಯುತವಾದ 3 ದಿನದ ಕಲಾಪರ್ಬ ಕಾರ್ಯಕ್ರಮ ನಡೀಲಿಕ್ಕಿದೆ.
ಇವರು ನಮ್ಮ UT Khader ಉದ್ಘಾಟನೆ ಮಾಡ್ತಾರೆ. ಮಲ್ಲಿಗೆ ಉದ್ಘಾಟನೆ ಇವರು ಗುಂಡೂರಾವ್ ಸರ್, ಮತ್ತು ಫೋಟೋಕಾಪಿ ಮಲ್ಲಿಗೆ ಚೌಟ್ರಿ ಮಾಡ್ತಾರೆ. ಅಧ್ಯಕ್ಷತೆಯಲ್ಲಿ UT ಸಾರಿ ನಮ್ಮ ಕಾಮತ್, ವೇದವ್ಯಾಸ್ ಕಾಮತ್ ಸರ್ ಇದ್ದಾರೆ.
ನಮ್ಮ ಜಿಲ್ಲಾ ಆಡಳಿತದ ವತಿಯಿಂದ ಕರಾವಳಿ ಉತ್ಸವದ ಅಂಗವಾಗಿ ನಾವು ಆರಂಭಿಸಿದ್ದೆವು ಇಂತಹ ಕಲಾಮೇಳವನ್ನು. ಈ ವರ್ಷ ಎರಡನೇ ಆವೃತ್ತಿ. ಈ ವರ್ಷ ಹೆಚ್ಚಿನ ವಿಜೃಂಭಣೆಯಿಂದ ಮಾಡಬೇಕು ಅಂತ ಎಂಬ ನಿಟ್ಟಿನಲ್ಲಿ ಇಲ್ಲಿಂದ ಈ ಸ್ಟಾರ್ಟಿಂದ ಆಕಾಶವಾಣಿಯ ಎದುರಿನಿಂದ ಅಲ್ಲಿ ಹೋಟೆಲ್ನ ಹೊರಗೆ ಇರುವಂಥ ಮಾರ್ಗದ ಮಧ್ಯದಲ್ಲಿ ನಾವು ಫೈಬರ್ ಟೈಪಿದು ಮಳಿಗೆಗಳನ್ನು ಹಾಕಿ ಅದರ ಆಪೋಸಿಟ್ ಎದುರು ಬದುರು ಮಳಿಗೆಗಳನ್ನು ನಾವು ಜೋಡಿಸಲಿಕ್ಕಿದ್ದೇವೆ. ಅದನ್ನು ಹಾಕಿ ಅದರಲ್ಲಿ ಒಂದು 120 ಕಲಾವಿದರು ಈಗಾಗಲೇ ಬಂದಿದ್ದಾರೆ. 120 ಅಲ್ಲ, 120 ಕಲಾವಿದರು ಈಗಾಗಲೇ ಹೆಸರು ನೋಂದಾಯಿಸಿದ್ದಾರೆ. ಅವರ ಕಲಾ ಪ್ರದರ್ಶನ ಇಲ್ಲಿ ಮಾಡಲಿಕ್ಕಿದ್ದೇವೆ. ಮತ್ತು ಕಳೆದ ವರ್ಷದಾಗೆ ವಿವಿಧ ಇದರಲ್ಲಿ ಏನು ಸನ್ಮಾನ ಕಾರ್ಯಕ್ರಮಗಳು ಇದೆ, ವಿವಿಧ ಸ್ಪರ್ಧೆಗಳಿವೆ. ಈಗ ಇದರ ಮುಖ್ಯ ಉದ್ದೇಶ ನಮ್ಮದು ಏನು ಹೇಳಿದರೆ, ಈ ಕಲಾಪರ್ಬ ಹೇಳುವಂಥದ್ದು ಈ ರಾಷ್ಟ್ರೀಯ ಕಲೋತ್ಸವ. ಈಗ ಸಾಮಾನ್ಯವಾಗಿ ಚಿತ್ರಸಂತೆ ಅಂತ ಹೇಳುವಂಥದ್ದು ನಿನ್ನೆ ತಾನೇ ಬೆಂಗಳೂರಿನಲ್ಲಿ ಆಯಿತು. ಅದು ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಬಾರ್ದು. ಮಂಗಳೂರಿನಂಥ ಸಣ್ಣ ನಗರದಲ್ಲಿ ಕೂಡ ಚಿತ್ರಕಲೆಗೆ ಸಂಬಂಧಪಟ್ಟು ಇಂಥ ಚಟುವಟಿಕೆ ಬೆಳಿಬೇಕೆಂಬ ಉದ್ದೇಶದಿಂದ ನಾವು ಈಗ ಎರಡನೇ ವರ್ಷದಲ್ಲಿ ಮತ್ತೊಮ್ಮೆ ಇದಕ್ಕೆ ಒಂದು ಸೀರಿಯಸ್ ಆಗಿ ನಾವೊಂದು ಕೈ ಹಾಕಿದ್ದೆವು. ಇದರಲ್ಲಿ ಹೇಗೆಂದರೆ, ನಾವು ಈಗ 7ರಿಂದ ಇಷ್ಟರವರೆಗೆದ್ದು ಕಲಾ ಪರ್ಬ ಅಥವಾ ಈ ಚಿತ್ರಕಲಾ ಮೇಳ ಅಂತ ಹಮ್ಮಿಕೊಂಡಿದ್ದಾಗ ನೂರಾರು ಕಲಾವಿದರು, ಎಲೆ ಮರೆ ಕಲಾವಿದರು ಅಂತ ಹೇಳ್ಬೋದು, ಅವರು ಪ್ರೊಫೆಷನಲ್ ಆಗಿ ಮತ್ತೆ ಮುಂದಕ್ಕೆ ಬಂದು ಕಲೆಯನ್ನೇ ಜೀವನದ ಉಪಾಯವಾಗಿ ಮಾಡಿಕೊಂಡ ಒಂದು ನಿದರ್ಶನ ಕೂಡ ಇದರಲ್ಲಿ ಇದೆ.
ನಾವು ಮಾಡುವ ಆಲ್ ಇಂಡಿಯಾ ಫೋಟೋಗ್ರಫಿ ಕಾಂಪಿಟಿಷನ್ ಇದಕ್ಕೆ ಉತ್ತಮ ಪ್ರತಿಕ್ರಿಯೆ ಲಭ್ಯ ಆಗಿದೆ. ಸೊ ದೇಶದಾದ್ಯಂತ ಸಾಧಾರಣ ಒಂದು 650ಕ್ಕೂ ಮಿಗಿಲಾಗಿ ಛಾಯಾಚಿತ್ರಗಳು ಪ್ರದರ್ಶನಕ್ಕೆ ಅಂತೇಳಿ ಬಂದಿದೆ ಕಾಂಪಿಟೇಷನ್ಗೆ. ಇದರಲ್ಲಿ ಒಂದು 100ರಷ್ಟು ಚಿತ್ರಗಳನ್ನು ನಾವು ಇದನ್ನು ಪ್ರದರ್ಶನಕ್ಕೆ ಇಡ್ತಾ ಇದ್ದೀವಿ. ಕರ್ನಾಟಕದ ಒಂದು ಸಾಧಾರಣ ಒಂದು 46ರಷ್ಟು, 46 ಅಂದರೆ 46% ಅದರಲ್ಲಿ ಛಾಯಾಚಿತ್ರಗಳಿದೆ. ಉಳಿದಂತೆ ಬೇರೆ ಬೇರೆ ದೇಶದ ವಿವಿಧ ಭಾಗಗಳು, ತಮಿಳುನಾಡಾಗಲಿ, ಆಂಧ್ರ ಪ್ರದೇಶ್, ಹಾಗೆ ತೆಲಂಗಾಣ, ವೆಸ್ಟ್ ಬೆಂಗಾಲ್, ಮಹಾರಾಷ್ಟ್ರ, ಈ ಥರ ಮುಂತಾದ ಕಡೆಗಳಿಂದ ಎಲ್ಲವೂ ಎಂಟ್ರಿಗಳು ಬಂದಿದೆ.